ನಮಸ್ಕಾರ ಸ್ನೇಹಿತರೆ, ಇವತ್ತು ಸಂಡೇಗೆ ಸ್ಪೆಷಲಾಗಿ ಬ್ರೇಕ್ಫಾಸ್ಟಿಗೆ ಏನಾದರೂ ಮಾಡೋಣ ಅಂತೇಳಿ ಇವತ್ತು ಒಂದು ಸ್ಪೆಷಲ್ ಫುಡ್ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು 5-6 ಪೀಸಷ್ಟು ಚಿಕನ್ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಗಡ್ಡೆ ಪೂರ್ತಿ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಅಷ್ಟು ಶುಂಠಿ ತೊಗೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟ್ ಅದಕ್ಕೆ ಏನು ಮಾಡಬೇಕಂದ್ರೆ ಸ್ವಲ್ಪ ಖಾರ ಪುಡಿ ಹಾಕಬೇಕು. 1.5 ಚಮಚ ಅಷ್ಟು ಖಾರ ಪುಡಿ ಹಾಕಿ, ನೀವು ಸ್ವಲ್ಪ ಖಾರ ಜಾಸ್ತಿ ತಿಂತೀರಾ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ನಿಮಗೆ ಖಾರ ಕಡಿಮೆ ಬೇಕು ಅಂದರೆ ನೀವು ಸ್ವಲ್ಪ ಕಡಿಮೆ ಹಾಕ್ಕೊಳ್ಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ಮಿಕ್ಸಿ ಮಾಡ್ಕೋಬೇಕು, ಪೂರ್ತಿ ಸಣ್ಣಕ್ಕೆ ಮಾಡ್ಕೋಬೇಕು ಮಿಕ್ಸಿನ. ನೋಡಿ ನಾನು ಯಾವ ಥರ ಮಿಕ್ಸಿ ಮಾಡಿದ್ದೀನಿ ಅಂಥೇಳಿ. ಇಷ್ಟು ಪೂರ್ತಿಯಾಗಿ ಮಿಕ್ಸಿ ಮಾಡಬೇಕು. ನೆಕ್ಸ್ಟ್ ಒಂದು ಬಾಳ್ಗೆಯಲ್ಲಿ ನಾವು ಒಂದು 2-3 ಟೇಬಲಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕ್ಲೀನಾಗಿ ಅದು ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾಯಿಸಿದ್ಮೇಲೆ ನೆಕ್ಸ್ಟ್ ಅದಕ್ಕೆ ನಾನಿಲ್ಲಿ 2 ಗಡ್ಡೆಯಷ್ಟು ನೀರುಳ್ಳಿ ತೊಗೊಂಡಿದ್ದೀನಿ. 2 ನೀರುಳ್ಳಿ ತೊಗೊಂಡಿದ್ದೀನಿ ಹೆಚ್ಕೊಂಡಿದ್ದು, ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ ನೀರುಳ್ಳಿನ. ಅದನ್ನು ನಾವು ಎಣ್ಣೆಲೇ ನೀಟಾಗಿ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಅಷ್ಟೇ ಸಾಕು, ಜಾಸ್ತಿ ಬೇಡ. ನಾವು ಇದನ್ನು ಚಪಾತಿ ಜೊತೆಗೂ ಮಾಡಿಕೊಂಡು ಗ್ರಿಲ್ ಥರ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ನಾನಿವತ್ತು ಇದನ್ನು ಬ್ರೆಡ್ಡಿಗೆ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಟೇಸ್ಟಿ ಆಗುತ್ತೆ ಮತ್ತು ಡಿಫ್ರೆಂಟಾಗಿರುತ್ತೆ. ಇದಕ್ಕೂ ಅಷ್ಟೇ ನಾನು 2 ಚಮಚದಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸಾಕು. ನಿಮ್ಗೆ ಎಷ್ಟು ಬೇಕಷ್ಟು ಉಪ್ಪು ಕಡಿಮೆ ತಿಂತೀರಾ ಅಂದರೆ ಉಪ್ಪು ಕಡಿಮೆ ಹಾಕ್ಕೊಳ್ಳಿ. ನಾನಿಲ್ಲಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಮನೆಯಲ್ಲೇ ಮಾಡಿರೋ ಇದು ಗರಂ ಮಸಾಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಅಡಿಷ್ನಲ್ಲು ಚಿಕನ್ ಮಸಾಲ, ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಹಾಕ್ಕೊಂಡ್ಬಿಟ್ಟು ಮತ್ತೆ ಚೆನ್ನಾಗಿ ಅದನ್ನು ಬಾಡಿಸ್ಕೊಳ್ಳಿ ಎಣ್ಣೆಯಲ್ಲೇ. ಸ್ವಲ್ಪ ಚೆನ್ನಾಗಿ ಬಾಡಬೇಕು ಅಷ್ಟೇ. ನೋಡ್ಬೋದು ನಾನು ಯಾವ ಥರ ಮಾಡ್ತಿದ್ದೀನಿ ಅಂಥೇಳಿ. ನೆಕ್ಸ್ಟು ನಾನು ಇದು ಪೇಸ್ಟ್ ಮಿಕ್ಸಿ ಮಾಡ್ಕೊಂಡಿದ್ದೆ ಅಲ್ಲ ಪೂರ್ತಿ ಚಿಕನ್ನ, ಅದನ್ನು ಅದರೊಳಗೆ ಹಾಕೋಣ. ಇದಕ್ಕೆ ಯಾವುದೇ ಕಾರಣಕ್ಕೂ ನೀರು ಹಾಕಬಾರ್ದು, ನಾವು ನೀರು ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡಬಾರ್ದು. ಇನ್ನು ಹಾಗೆ ನಾವು ಎಣ್ಣೆಲಿ ಬಾಡಿಸ್ಕೋಬೇಕಾಗತ್ತೆ. ಟೇಸ್ಟ್ ಮಾತ್ರ ಸೂಪರ್ ಆಗುತ್ತೆ ಇದು. ನೋಡಿ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತೇಳಿ. ಈ ರೀತಿಯೇ ನಿಧಾನಕ್ಕೆ ಬಾಡಿಸ್ಕೋಬೇಕು, ಸೀದ್ ಹೋಗೋಕೆ ಬಿಡಬಾರ್ದು. ಅದೆಲ್ಲ ಪೂರ್ತಿಯಾಗಿ ಬೇಯಬೇಕು, ಹಾಗೆ ಎಣ್ಣೆಲೇ ಬೇಯಬೇಕು. ಸ್ವಲ್ಪ ಬೇಯಕ್ಕೆ ಒಂದು 10 ಮಿನಿಟ್ಸ್ ಬಿಟ್ಬಿಡಿ, ಚೆನ್ನಾಗಿ ಬೇಯುತ್ತೆ. ಇದನ್ನು ಒಂದು ಸೈಡಲ್ಲಿ ಬೇಯಕ್ಕೆ ಇಟ್ಬಿಡೋಣ. ನೆಕ್ಸ್ಟ್ ನಾವು ಇನ್ನೊಂದು ತವಾ ತೊಗೊಂಡ್ಬಿಟ್ಟು ತವಾದಲ್ಲಿ ನಾವು ಆಮ್ಲೆಟ್ ಮಾಡ್ಕೊಳ್ಳೋಣ. ನಾನು ಇದು ಆಮ್ಲೆಟ್ನ ಪ್ಲೇನ್ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ನಾನು. ಜಸ್ಟ್ ನಾನು ಆಮ್ಲೆಟ್ಟಿಗೆ ಏನೂ ಹಾಕ್ತಾಯಿಲ್ಲ, ಪ್ಲೇನ್ ಆಗಿರೋ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಒಂದು 3 ಮೊಟ್ಟೆ ತೊಗೊಂಡಿದ್ದೀನಿ ನಾನಿಲ್ಲಿ. 3 ಮೊಟ್ಟೆನೂ ಚೆನ್ನಾಗಿ ನಾವು ಅದನ್ನು ಬೀಟ್ ಮಾಡ್ಕೊಳ್ಳೋಣ. ಮತ್ತು ಇದಕ್ಕೆ ಬರೀ ನಾನು ಸಾಲ್ಟ್ ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟೇ ಸಾಲ್ಟ್ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ ಸಾಲ್ಟು. ಚೆನ್ನಾಗಿ ಇದನ್ನು ಬೀಟ್ ಮಾಡ್ಕೊಳ್ಳೋಣ, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದನ್ನು ತವಾ ಮೇಲೆ ಹಾಕೋಣ. ತುಂಬ ತೆಳುವಾಗಿ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಈಗ ಸ್ವಲ್ಪ ನಾನು ತೆಳುವಾಗಿ ಹಾಕ್ತಾಯಿದ್ದೀನಿ ನೋಡಿ, ಇಷ್ಟು ತೆಳು ಹಾಕಿದ್ರೆ ಸಾಕು.
ಪೂರ್ತಿ ಇದು ನಾನು ಚಿಕನ್ನ ನೋಡ್ಬೋದು ನೀವು, ನಾನು ಪೂರ್ತಿ ಬೆಂದಿದೆ ಚಿಕನ್ನು. ಇದು ಎಣ್ಣೆಲೇ ನೀಟಾಗಿ ಅದನ್ನು ಹಾಗೆ ಬಾಡಿಸಿ ಅದನ್ನು. ನೆಕ್ಸ್ಟು ಇದನ್ನು ಆಮ್ಲೆಟನ್ನು ನಾನು ಪೂರ್ತಿ ರೆಡಿ ಮಾಡ್ಕೊಳ್ತೀನಿ. ಫಸ್ಟ್ ಆಮ್ಲೆಟು ಚಿಕನ್ ಕೂಡ ರೆಡಿಯಾಗಿದೆ, ಆಮ್ಲೆಟ್ ಕೂಡ ರೆಡಿ ಆಯಿತು. ನೆಕ್ಸ್ಟ್ ಪ್ರೋಸೆಸ್ ಏನಂದರೆ, ನಾನಿಲ್ಲಿ ಅಮೂಲ್ ತೊಗೊಂಡಿದ್ದೀನಿ, ಬಟರ್ ತೊಗೊಂಡಿದ್ದೀನಿ. ಚಿಕ್ಕ ಪ್ಯಾಕೆಟ್ ಸಿಗುತ್ತೆ ಇದು, ಅದು ತೊಗೊಂಡಿದ್ದೀನಿ ನಾನು. ಇಲ್ಲಿ ಸ್ವಲ್ಪ ಗ್ರಿಲ್ಲಿಗೆ ಬಟರ್ ಹಾಕ್ತೀನಿ. ಸ್ವಲ್ಪ ಹಾಕಿಬಿಟ್ಟು ಸ್ವಲ್ಪ ಗ್ರಿಲ್ನ ಬಿಸಿ ಮಾಡ್ಕೊಳ್ತೀನಿ ಫಸ್ಟು. ನೆಕ್ಸ್ಟು ಇಲ್ಲಿ ಬ್ರೆಡ್ಡಿಗೆ ನಾನು ಸ್ವಲ್ಪ ಬಟರ್ ಹಾಕಿದ್ದೀನಿ. ಆಮೇಲೆ ಒಂದು ಅರ್ಧ ಪೀಸಷ್ಟು ನಾನು ಆಮ್ಲೆಟ್ ಇಟ್ಟಿದ್ದೀನಿ. ಆಮ್ಲೆಟ್ ಹಾಕಿಬಿಟ್ಟು ಅದ್ರ ಮೇಲೆ ಚಿಕನ್ನ ನಾವು ಮಾಡ್ಕೊಂಡಿರೋ ಚಿಕನ್ನ ಹಾಕೋಣ. ಪೂರ್ತಿ ಜಾಸ್ತಿ ಸ್ವಲ್ಪ ಹಾಕಿದ್ರೆ ತುಂಬ ಟೇಸ್ಟ್ ಆಗುತ್ತೆ. ನಾನಿಲ್ಲಿ 3 ಲೇಯರ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಪೂರ್ತಿ ಹಾಕೋಣ ಅದಕ್ಕೆ. ನೆಕ್ಸ್ಟು ಅದ್ರ ಮೇಲೆ ಇನ್ನೊಂದು ಬ್ರೆಡ್ ಇಟ್ಕೊಳ್ತೀನಿ. ಮತ್ತು ಅದ್ರ ಮೇಲೆ ಆಮ್ಲೆಟ್ ಹಾಕೊಳ್ಳೋಣ. ಆಮ್ಲೆಟ್ ಹಾಕಿಬಿಟ್ಟು ಮತ್ತು ಅದ್ರ ಮೇಲೆ ಮತ್ತೆ ಚಿಕನ್ನ ಹಾಕೋಣ. ತುಂಬ ಟೇಸ್ಟ್ ಆಗುತ್ತೆ ಇದು. ಚಪಾತಿ ಮೇಲೆ ಮಾಡಿಕೊಂಡ್ರು ಕೂಡ ತುಂಬ ಟೇಸ್ಟ್ ಆಗುತ್ತೆ. ಲಂಚಿಗೂ ಮಾಡ್ಕೋಬೋದು. ಚಪಾತಿಯಲ್ಲಿ ಲಂಚಿಗೆ ಮಾಡಿಕೊಂಡ್ರೆ ಇನ್ನೂ ಟೇಸ್ಟ್ ಆಗುತ್ತೆ. ಅದ್ರ ಮೇಲೆ ಮತ್ತೆ ನಾನು ಬ್ರೆಡ್ ಇಟ್ಕೊಂಡ್ಬಿಟ್ಟು ಗ್ರಿಲ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ರೆಡ್ ಮೇಲೆ ಒಂದು ಸ್ವಲ್ಪ ನಾನು ಬಟರ್ ಹಚ್ಚುತ್ತೀನಿ. ನಾನಿಲ್ಲಿ ಬ್ರೌನ್ ಬ್ರೆಡ್ ತೊಗೊಂಡಿದ್ದೀನಿ. ನಮ್ಮನೇಲಿ ಜಾಸ್ತಿ ಬ್ರೌನ್ ಬ್ರೆಡ್ ಯೂಸ್ ಮಾಡ್ತೀವಿ. ನೀವು ನಿಮ್ಗೆ ಯಾವ್ದು ಇಷ್ಟ ಇದೆ ಆ ಬ್ರೆಡ್ಡಲ್ಲಿ ಮಾಡ್ಬೋದು. ಇದನ್ನು ಗ್ರಿಲ್ ಮಾಡೋಣ. ಇದು ಗ್ರಿಲ್ ಆಗಿದೆ ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನೀವು ಮಯಾನೇಸ್ ಹಾಕ್ಕೋಬೋದು, ಆಮೇಲೆ ಕಿಚಪ್ ಹಾಕ್ಕೋಬೋದು, ಯಾವ ಥರ ಬೇಕಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಯಾವುದೇ ಏನೇ ಎಕ್ಸ್ಟ್ರಾ ಏನೂ ಹಾಕ್ಕೊಂಡಿಲ್ಲ, ಬರೀ ಆಮ್ಲೆಟ್ ಮತ್ತು ಚಿಕನ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಮತ್ತು ಮಕ್ಕಳಿಗೂ ಕೂಡ ಇದು ತುಂಬ ಇಷ್ಟ ಆಗುತ್ತೆ, ಅವರು ಇಷ್ಟಪಟ್ಟು ತಿಂತಾರೆ ಇದನ್ನು. ನಾನು ರೀತಿ ನೋಡಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದೊಂದು 3 ಪೀಸ್ ತಿಂದುಬಿಟ್ರೆ ಸಾಕು, ಹೊಟ್ಟೆ ತುಂಬಿಡುತ್ತೆ. ನೋಡಿ ಯಾವ ಥರ ಬಂದಿದೆ ಅಂತ, ಸೂಪರಾಗಿ ಬಂದಿದೆ. ನಮ್ಮಲ್ಲಿ ಗ್ರಿಲ್ ಇಲ್ಲ ಅಂದರೆ ನಾವು ಗ್ರಿಲ್ ಇಲ್ದವರು ತವಾ ಮೇಲೆ ಹೇಗೆ ಮಾಡ್ಕೊಳ್ಳೋದು ಅಂತಲೂ ತೋರಿಸ್ತೀನಿ. ಸೇಮ್ ಅದೇ ಪ್ರೋಸೆಸ್ಸು, ಮತ್ತು ಜಸ್ಟ್ ನಾವು ಡೈರೆಕ್ಟಾಗಿ ಸ್ವಲ್ಪ ಬಟರ್ ಹಾಕಿಬಿಟ್ಟು ತವಾ ಮೇಲೆ ಈ ರೀತಿ ಬಿಸಿ ಮಾಡಿಕೊಂಡ್ರೆ ಆಯ್ತಷ್ಟೇ. ಸೇಮ್ ಟೇಸ್ಟ್ ಬರುತ್ತೆ, ಗ್ರಿಲ್ ಬರಲ್ಲ ಅಷ್ಟೇ, ಟೇಸ್ಟೆಲ್ಲ ಸೇಮ್ ಆಗಿರುತ್ತೆ. ನೋಡ್ಬೋದು ನೀವು ಯಾವ ಥರ ಬಂದಿದೆ ಅಂತ. ಮಕ್ಕಳಿಗಂತೂ ಭಾಳ ಇಷ್ಟ ಆಗುತ್ತೆ, ನನ್ನ ಮಗನಿಗೆ ತುಂಬ ಇಷ್ಟ. ಈ ಥರ ಮಾಡಿಕೊಟ್ರೆ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದನ್ನು ಒಂದು ಸತಿ ಟ್ರೈ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಪಿನಿಯನ್ನ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ನನ್ನ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye, take care.